ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ನಂದಿಬೇವೂರು ಅಂತಕ್ಕಂಥ ಒಂದು ಊರಲ್ಲಿದ್ದೀವಿ, ಜಗದೀಶಪ್ಪರ ತೋಟದಾಗ. ನಮಸ್ಕಾರ ಜಗದೀಶ್ ಅಣ್ಣ.
ನಮ್ ನಮಸ್ಕಾರ ಸರ್. ನಮಸ್ಕಾರ.
ಪ್ರಕಾಶ್ ಅಪ್ಪರಲ್ಲ, ನಿಮ್ದು ಎಷ್ಟು ಎಕರೆ ಅಡಿಕೆ ತೋಟ?
ಎರಡು ಎಕರೆ.
ಎರಡು ವರ್ಷದ ಗಿಡ.
ಹಾಂ, ಎರಡು.
ಸುಖ ಜಾಸ್ತಿ ಮಾಡಿದ್ದೀರಿ, ಒಳ್ಳೆ ರಾಸಾಯನಿಕ ಗೊಬ್ಬರ ನಿಮ್ಮ ಮೇಷ್ಟ್ರು ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ.
ಹೌದು.
ಗೇಣು ಗೇಣು ಉದ್ದ ಒಂದು ಸೀದಾ.
ಹಾಂ,
ಕೆಲವು ಕಡೆ ಅಡಿ ಅಡಿಗೆ ಒಂದು ಅದಾವೆ, ಅದದ್ದು ಗಣ್ಣು. ಹೌದಾ? ಇನ್ನು ಅಡಿಕೆ ಬೆಳೆಯ ಮೆಥಡ್ ಇನ್ನೂ ಗೊತ್ತಿಲ್ಲ, ಮೇಷ್ಟ್ರು ನೋಡಿ ಕಲಿಬೇಕು.
ಹೌದು.
ಆದ್ರೂ ಒಂದಿಷ್ಟು ತೋಟ ಉಳಿಸ್ಕೊಂಡ್ರು ಮೇಷ್ಟ್ರು ಇವರು ನಿಮ್ಮ ಜಗದೀಶಪ್ಪರು.
ಹೌದು.
ಹೌದನ್ ಸರ್?
ಹೌದಾ ಸರ್.
ಎಷ್ಟು ವರ್ಷ ಅಡಿಕೆ ಗಿಡಗಳು?
ಹನ್ನೆರಡು ವರ್ಷ ಸರ್.
ಈಗ ವಿಜಯನಗರ ಜಿಲ್ಲೆದಾಗ ಅಡಿಕೆ ಬರಲ್ಲ ಅನ್ನೋದು ಎಲ್ಲರ ತಪ್ಪು ಅಭಿಪ್ರಾಯ.
ಹೌದು ಸರ್.
ಹಾಂ.
ಆದರೂ ಇಂಥ ವೈರುಧ್ಯಗಳ ಮಧ್ಯನೂ ಕೂಡ ಅಡಿಕೆ ತೋಟ ಉಳಿಸ್ಕೊಂಡು ಬೆಳೆಸ್ತಾ ಇದೀರಿ. ಈ ವರ್ಷ ಒಂದಿಷ್ಟು ಮಿನಿಮಮ್ ಫಸಲು, ಹಿಂದಿನ ವರ್ಷ ಒಂದು ಐದು ಲಕ್ಷ ಚಿಲ್ಲರೆ ಇತ್ತಲ್ಲ, ಒಂದು ಏಳ್ನೂರು ಚಿಲ್ಲರೆ ಗಿಡ ಅದಾವೆ.
ಹೌದು ಸರ್, ಬರಗಾಲ. ಹೌದು ಸರ್, ಹೌದು ಸರ್. ಹೌದು.
ಇಲ್ಲಿ ಸಾವಿರದ ನೂರು ಗಿಡ ಇರೋದು, ಫಸಲು ಒಂದು ಏಳ್ನೂರು ಚಿಲ್ಲರೆ.
ಹೌದು ಸರ್, ಫಸಲಿ ಬಂದ್ರೆ.
ಈ ವರ್ಷ ಒಂದು ಮೂರು ಚಿಲ್ಲರೆ ಅಷ್ಟೇ, ಆ ಲೆಕ್ಕಕ್ಕೆ ಐತಿ.
ಹೌದು. ಹೌದು ಸರ್.
ಮೊದಲನೇ ಕಟ್ಟಿಂಗ್ ಒಂದು ಏಳು ಎಂಟು ಏಳು ಎಷ್ಟು ನಾಲ್ಕು ಕ್ವಿಂಟಲ್ ಆಗೈತಿ.
ನಾಲ್ಕು ಕ್ವಿಂಟಲ್ ಐತೆ ಸರ್.
ಈಗ ನಮ್ಮ ವಿಡಿಯೋಗಳು ನೋಡ್ತಾ ಇದ್ದೀರಿ,
ಹೌದು ಸರ್.
ಮೊದಲೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀರಿ?
ಸರ್, ಈಗ ಮುಂಚೆಗೆಲ್ಲ ನಾವೇನು ಮಾಡ್ತಿದ್ವಿ ಅಂದ್ರೆ ಒಟ್ಟು ಹತ್ತು ವರ್ಷದವರೆಗೆ ಏನು ಹಾಕಿದ್ದಿಲ್ಲ ಸರ್.
ಹ್ಮ್
ಸರ್ಕಾರಿ ಗೊಬ್ಬರ ಅಲ್ಲ, ಸಗಣಿ ಗೊಬ್ಬರ ಅಲ್ಲ ಸರ್.
ಹ್ಮ್
ಈ ಹೋದ ವರ್ಷ ನಾವು ಸರ್ಕಾರಿ ಗೊಬ್ಬರ ಮತ್ತೆ ಸಗಣಿ ಗೊಬ್ಬರ ಎರಡನ್ನ ಹಾಕಿದ್ವಿ.
ಹ್ಮ್
ಈ ಸಗಣಿ ಗೊಬ್ಬರ ಎರಡು ವರ್ಷಕ್ಕೊಂದ್ಸಲ ಏರ್ತೀವಿ ಸರ್.
ಹ್ಮ್
ಒಂದ್ಸಲ ಏನು ಮಾಡಿದ್ವಿ ಸರ್, ಬುಡಕ್ಕೆ ಹಾಕಿಬಿಟ್ಟಿದ್ವಿ ಸರ್ ಸಗಣಿ ಗೊಬ್ಬರ.
ಹಾ
ಗೊತ್ತದ ಸರ್, ಬುಡಕ್ಕೆ ಹಾಕಿಬಿಟ್ಟಿದ್ವಿ, ಬೇರೆಲ್ಲ ಮ್ಯಾಕ್ ಬಂದ್ಬಿಡುತ್ತೆ ಸರ್.
ಹಾ ಹಾ ಹಾ
ಮತ್ತೆ ಅವರು ಅನುಭವದ ಬ ಕೆಲವರು ಬಂದ್ರು ಸರ್, ಇಲ್ಲಿ ನೋಡಿದಾಗ ಇಲ್ಲ ಬುಡಕ್ಕೆ ಹಾಕ್ಬೇಡ್ರಿ, ಒಂದು ಎರಡು ಅಡಿ ಬುಟ್ಟ ಹಾಕ್ರಿ ಅಂತ ಹೇಳಿದ್ರು ಸರ್.
ಹಾ
ಹಿಂದಿನ ವರ್ಷ ಏನು ಮಾಡಿದ್ವಿ ಸರ್, ನಾವು ಟ್ಯಾಕ್ಟ್ರಿ ರಂಟಿ ಸಾಲು ಬಿಡಿಸಿದ್ವಿ ಸರ್. ಸೆಂಟ್ರಿಗೆ ರಂಟಿ ಸಾಲು ಬಿಡಿಸಿ ಸೆಂಟ್ರಿಗೆ ಗೊಬ್ಬರ ಹಾಕ್ಯಂತ ಲೇಬರ್ ಕೊಟ್ಟ ಗೊಬ್ಬರ ಹಾಕ್ಸಿ ಅದನ್ನ ಮತ್ತೆ ಮುಚ್ಚಿದ್ವಿ ಸರ್.
ಹಾ ಹ್ಮ್
ಮುಚ್ಚಿದ್ವಿ ಅಂದ್ರೆ ಕೈಲಲ್ಲ ಸರ್, ಟ್ಯಾಕ್ಟ್ರಿಲಿ ಮತ್ತೆ ಅಪೋಸಿಟ್ ಹಿಂಗೆ ಹೊಡೆದ್ವಿ ಸರ್.
ಹ್ಮ್
ಅದೆಲ್ಲ ಮುಚ್ಕೊಂತ ಹೋದ್ ಸರ್. ಆ ಥರ.
ಈಗ ಈ ಕಾಳು ಮೆಣಸಿನ ಬಳ್ಳಿ ತಂದಿರಿ, ಎಷ್ಟು ತಂದಿರಿ?
ಹ್ಞೂ ಸರ್. ಹನ್ನೊಂದು ಸಾವಿರ ತಂದೀನಿ ಸರ್.
ಸಾವಿರ ಗಿಡ ತಂದಿರಿ, ಹೌದಾ? ಒಟ್ಟು ಈ ಭಾಗದಾಗ ಕೂಡ ಕಾಳು ಮೆಣಸು ಬೆಳಿಬೇಕು, ರೋಬೋಸ್ಟಾ ಕಾಫಿ ಬೆಳಿಬೇಕು, ಯಾವ್ದದ್ದು ಬಾಳೆ ಬೆಳಿಬೇಕು, ಒಟ್ಟು ಎಲ್ಲಾ ಬೆಳೆ ಬೆಳಿಬೇಕು ಅನ್ನೋ ನಿಮ್ಮ ಉದ್ದೇಶ.
ಹ್ಞೂ ಸರ್. ಹೌದು ಸರ್.
ಆ ಇದೆಲ್ಲದು ಬರ್ಬೇಕು ಅಂದ್ರೆ ಮಣ್ಣನ್ನ ಸುಸ್ಥಿರಗೊಳಿಸ್ಬೇಕು, ಮಣ್ಣಿನ ಪುನರುತ್ಪಾದನೆ ಆಗ್ಬೇಕು, ರೀಜನರೇಷನ್ ಆಫ್ ಸಾಯಿಲ್ಲು.
ಹೌದು ಸರ್. ಹೌದು ಸರ್.
ಯಾರೋ ಒಬ್ಬ ರೈತ ಬೆಳಿಗ್ಗೆ ಒಂದು ನಮ್ಮ ವಿಡಿಯೋ ಕಮೆಂಟ್ ಹಾಕಿದ್ದ, ಏನ್ ಗೊತ್ತಾ, ಮೊದ್ಲೆಲ್ಲ ನಿಮ್ದ ಇತ್ತ ಸಾಯಿಲ್ ಅಂತ. ಮೊದ್ಲು ಮಣ್ಣು ಬಹಳ ಚೆನ್ನಾಗಿತ್ತು, ಸಾಯಿಲ್ ಬಹಳ ಚೆನ್ನಾಗಿತ್ತು.
ಹೌದು ಸರ್.
ಈಗ ಒಂದ್ ಇಪ್ಪತ್ ಮೂವತ್ತು ವರ್ಷದಿಂದ ಮಣ್ಣು ಚೆನ್ನಾಗಿತ್ತು. ಈಗ ಮಣ್ಣು ಹಾಳು ಮಾಡ್ಕೊಂಡ್ಬಿಟ್ಟದ.
ರಾಸಾಯನಿಕ ಗೊಬ್ಬರ ಬಂದ್ರೆ
ರಾಸಾಯನಿಕ ಗೊಬ್ಬರ, ಕಳೆನಾಶಕ, ವರ್ಷಕ್ಕೆ ಎರಡು ಸಲ ಕಳೆನಾಶಕಲ್ಲ,
ಕಳೆನಾಶಕ. ಹೌದು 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 ಸರ್.
ಹಾಂ, ಎರಡು ಎರಡು.
ಎರಡ್ ಎರಡು ಸಲ ಎರಡು ಸಲ ಕಳೆನಾಶಕ ಹೊಡಿಯೋದು, ಇವನ್ನೆಲ್ಲ ಮಾಡಿದ್ರೆ ಮಣ್ಣಲ್ಲಿ ಮಣ್ಣಿನ ಜೀವಿಗಳು ಬದುಕಿರ್ತಾವ.
ಎರಡು ಸಲ ಹೊಡೆದಿದ್ದೀವಿ ಸರ್ ನಾವು. ಹೌದು ಸರ್. ಸತ್ತ
ಅದಕ್ಕೆ ರೀಜನರೇಷನ್ ಆಫ್ ಸಾಯಿಲ್ ಅಂದ್ವಿ, ಮಣ್ಣಿನ ಪುನರುತ್ಪಾದನೆ ಅಂದ್ವಿ, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡಬೇಕು ಅಂದ್ವಿ. ಅದಕ್ಕೆಲ್ಲ ಬೇಕಾಗಿರ್ತಕ್ಕಂಥದ್ದು ಜೈವಿಕ ಗೊಬ್ಬರ ಮತ್ತು ಈ ಸಾವಯವ ತ್ಯಾಜ್ಯ ಚೆನ್ನಾಗಿ ಸೃಷ್ಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಅಂತ ಹೇಳೋದು ಹೇಳೋದು ಹೌದನ್ರಿ?
ಹೌದು ಸರ್.
ಈಗ ನಮ್ಮ ವಿಡಿಯೋಗಳು ನೋಡ್ತಿದ್ದಂಗೆ ಸುಮಾರು ಜನ ಒಳ್ಳೊಳ್ಳೆ ರಿಸಲ್ಟ್ ತಗೊಂಡ್ರ ಭಾಳ ಜನ ಅದಾರಲ್ಲ.
ಹೌದು ಸರ್, ನೋಡ್ತೀವಿ ಸರ್, ನಾವು ನೋಡೀವಿ ಸರ್.
ಹಾ, ಇದೊಂದು ಇದೊಂದು ಟೆಕ್ನಾಲಜಿ ತಾನೇ ಇದು.
ಹೌದು ಸರ್.
ಟೆಕ್ನಾಲಜಿ ಅರ್ಥ ಮಾಡ್ಕೊಂಡು ತೋಟ ನಿರ್ವಹಣೆ ಮಾಡ್ಬೇಕು. ಯಾಕಂದ್ರೆ ಇದು ವರ್ಷದ ಊಟ, ವರ್ಷಕ್ಕೆ ಒಂದೇ ಬೆಳೆ ಕಳ್ಕಂದ್ವಿ ಅಂದ್ರೆ ಏನಿಲ್ಲ, ವೇಸ್ಟು.
ಹೌದು ಸರ್. ಒಂದೇ ಬೆಳೆ. ಹೌದು. ಏನು ಎಷ್ಟು?
ನಾಲೆಡ್ಜ್ ಇಟ್ಕೊಂಡು ತೋಟ ತುಂಬ ಸಮಗ್ರ ಬೆಳೆ ಪದ್ಧತಿನಲ್ಲಿ ಬೇರೆ ಬೇರೆ ಡಿಫ್ರೆಂಟ್ ಸ್ಪೈಸೀಸ್ ಅಂತವಿ, ಬಹುಮಾಡಿ ಬೆಳೆಗಳಲ್ಲಿ ಜಾಕಾಯಿ, ಲವಂಗ, ಏನು ಕಾಳುಮೆಣಸು ಮಾಡ್ತಿಲ್ಲ, ಇದು ರೊಬಸ್ಟೋ ಕಾಫಿ, ಮತ್ತು ಚಕ್ಕೆ ಗಿಡ ಬಾರ್ಡ್ರಲ್ಲಿ, ಜೀವಂತ ಬೇಲಿ, ಇವೆಲ್ಲ ಮಾಡೋದ್ರಿಂದ ಒಂದಕ್ಕೊಂದು ಕಾರ್ಲೇಷನ್, ಸಹ ಸಂಬಂಧ ಎಲ್ಲದರಿಂದನೂ ಕೂಡ ತ್ಯಾಜ್ಯ ಸೃಷ್ಟಿಯಾಗತ್ತಲ್ಲ ಹಸಿರಲ್ಲೇ.
ಹೌದು ಸರ್. ಕಾಫಿ. ಆಕಾಶ್ ಸರ್.
ಈಗ ಎಲ್ಲ ಬೆಳೆ ಮಾಡಿದ್ರೆ ಕಳೆ ಬೆಳೀತತ್ತ ಆ ತೋಟದಾಗೆ,
ಬೆಳೆ ಹೆಚ್ಚಿಗೆ ಇದ್ದಂಗೆಲ್ಲ ಕಳೆ ಇರೋದಿಲ್ಲ ಸರ್, ಕಂಟ್ರೋಲ್ ಆಗುತ್ತೆ
ಕಂಟ್ರೋಲ್ ಆಗುತ್ತಲ್ಲ. ಇದನ್ನೇ ಸಮೃದ್ಧತೆಯ ಕೃಷಿ ಅಂತಾರ ಇಲ್ಲೋ?
ಸರ್.
ಆ ಜೈವಿಕ ಶಕ್ತಿ ಮಣ್ಣಿನ ಜಾಸ್ತಿ ಮಾಡ್ಬೇಕ ಇಲ್ವೋ?
ಹೌದು ಸರ್, ಮಾಡ್ಬೇಕು ಸರ್.
ಮಾಡ್ಬೇಕಲ್ಲ. ಒಂದಿಷ್ಟು ವಿದ್ಯಾವಂತದೀಯ, ನಾಲ್ಕು ಕಡೆ ತಿರುಗ್ತೀಯ, ಇಲ್ಲಿಂದ ಎಲ್ಲಿ ಸೊರಬಕ್ಕೆ ಹೋಗಿ ಕಾಳುಮೆಣಸಿನ ಗಿಡ ತಗೊಂಬಂದಿ, ಯಾವುದೋ ಪಣಿಯೂರು, ಏನು ರೇಟ್ ಬಿದ್ದು ಡಿಪಾರ್ಟ್ಮೆಂಟ್ನಾಗ ಹದಿನೈದು ರೂಪಾಯಿಗೆ ಒಂದು ಸಸಿ ತಂದು ಹಾಕಿದೀಯ.
ಹೌದು ಸರ್. ಪಣಿಯೂರು ಒಂದು ಸರ್, ಹದಿನೈದು ರೂಪಾಯಿ ಸರ್. ಹೌದು ಸರ್.
ಬಟ್ ಮಣ್ಣಿನ ಫಲವತ್ತತೆ, ಸುಸ್ಥಿರತೆ ಕಾಪಾಡಿದರೆ ಉತ್ ಇಲ್ಲಿ ಅನುತ್ಪಾದಕ ಮಣ್ಣು ಜಾಸ್ತಿ ಆಗಿರೋದ್ರಿಂದ ಅದನ್ನು ಉತ್ಪಾದಕತೆ ಕಡೆ ಕನ್ವರ್ಷನ್ ಮಾಡ್ಕೊಂಬಿಟ್ರೆ, ನಾವು ಹೇಳಿದಂಗೆ ಒಂದಿಷ್ಟು ನರಿಗಳು ಆ ನಿರಂತರವಾಗಿ ಒಂದಿಷ್ಟು ಜೈವಿಕ ಒಳಸುರಿ, ಜೈವಿಕ ಗೊಬ್ಬರ ಬಳಸ್ತಕ್ಕಂಥದ್ದು, ಜೈವಿಕ ಕೃಷಿಗೆ ಒತ್ತು ಕೊಡ್ತಕ್ಕಂಥದ್ದು, ಪ್ರಕೃತಿಗೆ ಪೂರಕವಾಗಿ ತೋಟಗಾರಿಕೆ ಮಾಡಿದ್ರೆ ಉತ್ತಮ.
ಹೌದು ಸರ್.
ನಿಮಗೆ ಚಾಲೆಂಜ್ ಮಾಡ್ತಾನೆ, ಮುಂದಿನ ವರ್ಷ ಉತ್ತಮ ಹೇಳಿ ಏನು ತೆಗೆದು ಇದ್ರ ಎರಡು ಪಟ್ಟು ತಗೋದು ಇಳುವರಿ, ಡಬ್ಲಿಂಗ್ ಆಫ್ ಇನ್ಕಮ್ ಅಂತೀವಲ್ಲ, ಅದ್ರ ಮಾಡ್ಕೊಳಕ್ ಸಾಧ್ಯತೆ ಐತಿ.
ಹೌದು ಸರ್.
ತಿಳ್ಕೊಂಡ್ ಮಾಡೋದು ಉತ್ತಮ. ಮಣ್ಣು ಒಳ್ಳೇದು, ನಾಲೆಡ್ಜ್ ಬೆಳೆಸ್ಕೋಬೇಕಷ್ಟೆ. ಜಾಣ್ರದಿರಿ, ಒಂದಿಷ್ಟು ತಿದ್ಕೊಂಡು ನಡ್ಕೊಂಡು ಹೋಗೋದು ಭಾಳ ಮುಖ್ಯ.
ಹೌದು ಸರ್, ನಾವು ತಪ್ಪು ಮಾಡಿದ್ವಿ ಸರ್, ಇನ್ನು ಮುಂದೆ ಆಗಬಾರ್ದು ಅಂತನ ನಾವು.
ಒಳ್ಳೇದಲ್ಲ ಅನ್ಸ
ಹ್ಞೂ ಸರ್.
ಮಾಡಿದ್ರೆ ತಿದ್ಕೋಬೇಕು, ತಿದ್ಕೋಬೇಕು.
ಹೌದು ಸರ್.
ಸರಿಯಪ್ಪ ಪ್ರಕಾಶ್ ಅಣ್ಣ, thank you thank you thank you.
ಆಯ್ತು ರೀ.
ರೈತ ಬಾಂಧವ್ರೆ, ಒಂದು ಎಕರೆ ಅಥವಾ ಎರಡು ಎಕರೆನಲ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಬದುಕನ್ನು ಕಟ್ಲಿಕ್ಕೆ ಕಟ್ಟಿಗೆಲಿಕ್ಕೆ ಅವಕಾಶ ಇದೆ ಒಬ್ಬ ರೈತನಿಗೆ. ಒಂದಿಷ್ಟು ವಾಣಿಜ್ಯ ಬೆಳೆಗಳು, ತೋಟಗಾರಿಕೆ ಬೆಳೆಗಳು, ಒಂದಿಷ್ಟು ಮಸಾಲೆ ಪದಾರ್ಥ, ಈ ಥರ ಈ ಬಾರ್ಡ್ರಲ್ಲಿ ಒಂದಿಷ್ಟು ಈ ಪ್ರಕೃತಿ ಪೂರಕವಾಗಿ ಹಕ್ಕಿ ಪಕ್ಷಿಗಳಿಗೆ ಬೇಕಾಗಿರ್ತಕ್ಕಂಥ ಹಣ್ಣಿನ ಗಿಡಗಳು, ಈ ಥರ ಮಾಡೋದ್ರಿಂದ ಸಮೃದ್ಧತೆ ಕಾಪಾಡಿದರೆ ಭೂಮಿ ತಾಯಿ ನಮ್ಮನ್ನ ಕೈ ಬಿಡಲ್ಲ ಅಂತಕ್ಕಂಥದ್ದು ಒಂದು ವಾಡಿಕೆ, ಪ್ರತೀತಿ. ಸರಿನಾ?
ಹೌದು ಸರ್, ಹೌದು.
ಯಾವುದೇ ಕಾರಣಕ್ಕೂ ಪರಮಾತ್ಮ ನಮ್ಮ ಕೈ ಬಿಡಲ್ಲ. ಒಳ್ಳೇದಾಗಲಿ sir. Thank you, thank you.
ಆಯ್ತು sir, thank you.
ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ. ಇನ್ನೊಂದು ನಂಬರ್ ಹೇಳಪ್ಪ.
Double nine one double six two one double eight two.
Thank you, thank you, thank you sir.